ನಾನು ಒಂದು ಬಂದ ತಕ್ಷಣ, ಪ್ರಿಯ ವೀಕ್ಷಕರೇ, ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಬಂದಾಗ ನಾವು ಹಿಂದೆ ಎಲ್ಲ ಮರದ ಮೇಲೆ ಕೃಷ್ಣನನ್ನು ಕೂರಿಸಿ ಮಂಟಪವನ್ನು ಮಾಡುತ್ತಾ ಇದ್ದೆವು. ಅನಂತರ ಮರದಲ್ಲೇ ದೊಡ್ಡದಾಗಿ ಮಂಟಪವನ್ನು ಮಾಡಿ ದೊಡ್ಡ ಕೃಷ್ಣನನ್ನು ಮಣ್ಣಿನಲ್ಲಿ ತಂದು ಮಾಡುತ್ತಾ ಇದ್ದೆವು. ಈಗ ಮಂಟಪ ಸ್ಟೈನ್ಲೆಸ್ ಸ್ಟೀಲ್ನಲ್ಲಿ ಮಾಡಿಸಿ ತಂದಿದ್ದೇವೆ. ನಿಮಗೆ ಇದನ್ನು ಯಾರು ಕೊಟ್ಟಿದ್ದಾರೆ, ಇದರ ಬೆಲೆ ಹೇಳಬಾರದು, ಆದರೂ ಅದರ ಬೆಲೆಯನ್ನು ಒಮ್ಮೆ ಹೇಳಲೇಬೇಕಾಗುತ್ತದೆ. ನಿಮಗೆ ಇಚ್ಛೆ ಇದ್ದರೆ ನೀವು ಆರ್ಡರ್ ಕೊಟ್ಟರೆ ಮಾಡಿಕೊಡುತ್ತಾರೆ. ಎಲ್ಲರೂ ಕೃಷ್ಣ ಜನ್ಮಾಷ್ಟಮಿಗೆ ಇದನ್ನು ಮಾಡಿಸಿಕೊಂಡು ಇಟ್ಟುಕೊಂಡಿದ್ದರೆ ಈ ವರ್ಷ ಮಾಡಿ ಅದರಲ್ಲಿ ಸ್ಕ್ರೂ ಹಾಕಿ ನಾವೇ ರೆಡಿ ಮಾಡಿ ಇಟ್ಕೋಬಹುದು. ಮತ್ತು ತುಕ್ಕು ಹಿಡಿಯುವುದಿಲ್ಲ, ಕ್ಲೀನಾಗಿ ಭಾಳ ಚೆನ್ನಾಗಿ ಕಾಣಿಸುತ್ತದೆ. ಮತ್ತು ನಾವು ಅದನ್ನು ತೆಗೆದು ಈ ವರ್ಷ ತೆಗೆದಿಟ್ಟರೆ ಮುಂದಿನ ವರ್ಷಕ್ಕೆ ಮತ್ತೆ ಜೋಡಿಸಿ ಆರಾಮವಾಗಿ ಸುಲಭವಾಗಿ ಮಾಡಿಕೊಳ್ಳಬಹುದು. ಈಗ ಇದನ್ನು ನಾವು ತಂದಿದ್ದೇವೆ ನೋಡಿ, ಸ್ಟೈನ್ಲೆಸ್ ಸ್ಟೀಲ್ ಇದು ನೋಡಿ. ಇದನ್ನು ಕವರನ್ನು ಬಿಡಿಸ್ತಾ ಇದ್ದೇವೆ. ಇದನ್ನು ಹೇಗೆ ಜೋಡಿಸುವುದು ಎಂಬುದನ್ನು ನಿಮಗೆ ತೋರಿಸುತ್ತೇವೆ. ಇದು ಯಾರು ಕೊಟ್ಟಿದ್ದರು, ಯಾರ ಫ್ಯಾಕ್ಟರಿಯಲ್ಲಿ ತಯಾರು ಮಾಡುತ್ತಾರೆ ಎಂಬುದನ್ನು ನಾವು ನಿಮಗೆ ಹೇಳುತ್ತೇವೆ. ಧನ್ಯವಾದಗಳು. ಮುಂದಿನ ವಿಡಿಯೋವನ್ನು ವೀಕ್ಷಿಸಿ. ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಮಂಟಪವನ್ನು ಜೋಡಿಸಲು 4 ಸ್ಟೈನ್ಲೆಸ್ ಸ್ಟೀಲ್ನ ಕಂಬಗಳನ್ನು ಕೊಟ್ಟಿದ್ದಾರೆ ನೋಡಿ. ನೋಡಿ, ಈ ಥರ ಕಂಬಗಳನ್ನು ಕೊಟ್ಟಿದ್ದಾರೆ. ಇದನ್ನು ಜೋಡಿಸಿದ ನಂತರ ನಿಮಗೆ ತೋರಿಸುತ್ತೇವೆ.
ಎಸ್.
ಮಂಟಪದ ಸ್ಟ್ಯಾಂಡ್ಗಳನ್ನು ಮಾಡಿದ್ದೇವೆ. ಇದು ಮೇಲುಗಡೆ ಹಾಕುವುದು. ಕೃಷ್ಣ ಜಯಂತಿ ದಿವಸ ಇಲ್ಲಿ ಕೊಕ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಹಣ್ಣು, ಹಂಪಲು ಮತ್ತು ಚಕ್ಕಲಿ ಇಂಥವನ್ನು ಕಟ್ಟಬಹುದು. ನೋಡಿ, ಹೀಗೆ ಹಾಕಿಕೊಳ್ಳಬೇಕು.
ಈ ಸ್ಟ್ಯಾಂಡನ್ನು ಹೀಗೆ ಇಟ್ಟು ನೋಡಿ, ಸ್ಕ್ರೂನ
ಮಾಡಾಯ್ತು.
ಕೃಷ್ಣನ ಮಂಟಪ ರೆಡಿ ಆಯಿತು. ಇದನ್ನು ಯಾವ ಫ್ಯಾಕ್ಟ್ರಿಲಿ ತಯಾರು ಮಾಡ್ತಾರೆ, ಯಾರು ಎಂಬುದನ್ನು ಹೇಳುತ್ತೇವೆ, ಅನಂತರ ಕೇಳಿ. ಇದು ಕೃಷ್ಣನ ಕೂರಿಸಿದ ಮೇಲೆ, ಅಲಂಕಾರವನ್ನು ಮಾಡಿದ ಮೇಲೆ ದೀಪವನ್ನು ಹಚ್ಚಲು ಈ ಸ್ಟೆಪ್ಪುಗಳನ್ನು ಮಾಡಲಾಗಿದೆ. ಈ ಥರ ಎರಡು ಸ್ಟೆಪ್ಪನ್ನು ಈ ಥರ ಮಾಡಲಾಗಿರುತ್ತೆ. ಇಲ್ಲಿ ದೀಪವನ್ನು ಹಚ್ಚಿ ಇಡಬಹುದು. ಪ್ರಿಯ ವೀಕ್ಷಕರೇ, ಕೃಷ್ಣ ಜನ್ಮಾಷ್ಟಮಿಗೆ ನಾವು ಮಂಟಪವನ್ನು ಸ್ಟೈನ್ಲೆಸ್ ಸ್ಟೀಲ್ನಲ್ಲಿ ತಂದಿದ್ದೇವೆ. ಇದನ್ನು ನಮ್ಮ ಮಗಳು ಸೀತಾಲಕ್ಷ್ಮಿ ಕೇಶವನ್ ಅವರು ಸ್ವಂತ ಫ್ಯಾಕ್ಟ್ರಿಯನ್ನು ಮಾಡ್ತಾ ಇದ್ದಾರೆ. ಆ ಫ್ಯಾಕ್ಟ್ರಿಯಲ್ಲಿ ಅವರು ಇದನ್ನು ಈ ವರ್ಷ ಮಾಡಿ ಕೊಟ್ಟಿದ್ದಾರೆ. ನಿಮಗೆ ಯಾರಿಗಾದರೂ ಇಂಥ ಮಂಟಪ ಬೇಕು ಎಂದ ಪಕ್ಷದಲ್ಲಿ ಒಂದು 15 ದಿವಸ ಅಥವಾ ಒಂದು ತಿಂಗಳ ಮುಂಚೆ ಆರ್ಡರ್ ಮಾಡಿದರೆ ಮಾಡಿಕೊಡ್ತಾರೆ. ಇದರ ಬೆಲೆ 5,000 ರೂಪಾಯಿ ಬೀಳುತ್ತದೆ. ನಿಮಗೆ ತುಕ್ಕು ಹಿಡಿಯುವುದಾಗಲಿ ಅಥವಾ ಏನೂ ಆಗಲ್ಲ. ಎಲ್ಲ ಮುಗಿದ ಮೇಲೆ ಎಲ್ಲ ಬಿಚ್ಚಿ ಕ್ಲೀನಾಗಿ ಇಡಬಹುದು. ಮತ್ತು ಮುಂದಿನ ವರ್ಷಕ್ಕೆ ನೀವು ಇದನ್ನು ಹಾಕಿಕೊಳ್ಳಬಹುದು. ಬಹಳ ಚೆನ್ನಾಗಿ ಕಾಣಿಸುತ್ತದೆ ಮತ್ತು ಮನಸ್ಸಿಗೆ ಆನಂದವನ್ನು ಉಂಟು ಮಾಡುತ್ತದೆ. ಆನಂತರ ಇದಕ್ಕೆ ಅಲಂಕಾರ ಮಾಡಿದ ಮೇಲೆ, ನಾವು ಕೃಷ್ಣನನ್ನು ಕೂರಿಸಿದ ಮೇಲೆ ನಿಮಗೆ ಇದನ್ನು ವಿಡಿಯೋ ಮಾಡಿ ತೋರಿಸುತ್ತೇವೆ ನೋಡಿ. ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಮಾಡಿದ್ದ ಮಂಟಪವನ್ನು ನಾವು ಅಲಂಕಾರ ಮಾಡಿ ತೋರಿಸಿದ್ದೇವೆ ನೋಡಿ. ಅನಂತರ ಕೃಷ್ಣನನ್ನು ಕೂರಿಸಿದ ಮೇಲೆ ತೋರಿಸುತ್ತೇವೆ ನೋಡಿ. ನಿಮಗೆ ಆನಂದವಾದರೆ ಮುಂದಿನ ವರ್ಷದೊಳಗೆ ಮಾಡಿಸಿಕೊಳ್ಳಿ. ಪ್ರಿಯ ವೀಕ್ಷಕರೇ, ಮನೆಗೆ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಮಂಟಪವನ್ನು ತಂದು ರೆಡಿಯನ್ನು ಮಾಡಿ ಅದರಲ್ಲಿ ಕೃಷ್ಣನನ್ನು ಕೂರಿಸಿದ್ದೇವೆ ನೋಡಿ. ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HN Keshavan Hulikal. ಪ್ರಿಯ ವೀಕ್ಷಕರೇ, ಇವರೇ ನಮ್ಮ ಮಗಳು ಸೀತಾಲಕ್ಷ್ಮಿ ಕೇಶವಕುಮಾರ್. ಇವರ ಫ್ಯಾಕ್ಟರಿಯಲ್ಲಿ ಕೃಷ್ಣನ ಮಂಟಪವನ್ನು ತಯಾರಿಸುತ್ತಾರೆ. ಬೇಕಾದಲ್ಲಿ ತಾವು ಫೋನ್ ಮಾಡಿ ಆರ್ಡರ್ ಮುಖಾಂತರ ಮಾಡಿಸಿಕೊಳ್ಳಬಹುದು. HN Keshavan Hulikal.